ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವನ್ನು ದಾಖಲಿಸಿದೆ. ಮೂರು ಕ್ಷೇತ್ರಗಳಲ್ಲಿ ಗೆಲ್ಲುವ ಮೂಲಕ ಸಿದ್ದರಾಮಯ್ಯನವರ ಸರ್ಕಾರ ತನ್ನ ಸಾಮರ್ಥ್ಯವನ್ನು ತೋರಿಸಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾನು ಡಾಕ್ಟರ್ BJ Vijaykumar, Mysuru ಗ್ರಾಮಾಂತರ ಕಾಂಗ್ರೆಸ್ ಅಧ್ಯಕ್ಷರು, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಮೂರು ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸಿದ್ರಿ. ಇದು ನಿಮ್ಮ ಸರ್ಕಾರ ಕೊಟ್ಟಂತಹ ಗ್ಯಾರಂಟಿ ಯೋಜನೆಗಳ ಗೆಲುವ ಅಥವಾ ಸಿದ್ದರಾಮಯ್ಯನವರ ಗೆಲುವ, DK Shivakumar ಅವರ ಗೆಲುವ, ಹೇಗೆ ಸರ್?
ನಮಸ್ಕಾರ. ಮೊದಲಿಗೆ ಕರ್ನಾಟಕದ ಮಹಾಜನತೆ ಭಾರಿ ದೊಡ್ಡ ಮಟ್ಟದ ನಿರೀಕ್ಷೆ ಇಟ್ಕೊಂಡಿದ್ರು ಏನಾಗುತ್ತೆ ಅಂತ. ಈ ಮೂರು ಕ್ಷೇತ್ರದ ಮತದಾನ ಮಾಡಿದಂಥವ್ರಿಗೆ, ಚನ್ನಪಟ್ಟಣ, ಸಂಡೂರು, ಸಿಗ್ಗಾವಿಯ ಮತದಾರರಿಗೆ ನಾನು ಜಿಲ್ಲಾ ಕಾಂಗ್ರೆಸ್ನಿಂದ ಅತ್ಯಂತ ಗೌರವದ ಸಾಷ್ಟಾಂಗ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೇನೆ. ಇದು ಸತ್ಯಮೇವ ಜಯತೆ, ಸತ್ಯದ ಗೆಲುವೇ ವಿನ ಇನ್ನೇನೂ ಇಲ್ಲ. ಇದು ಪಕ್ಷದ ಗೆಲುವು, ಸತ್ಯದ ಗೆಲುವು. BJP ಮತ್ತು JDS ಆಡಿದ ಗೊಂಬೆ ನಾಟಕ, ಈ ಬೋಗಸ್ ನಾಟಕ ಇದೆಯಲ್ಲ, ನಂಬರ್ 1 ಮೂಡ ಅನ್ನೋ ಒಂದು ದೊಡ್ಡ ಬೋಗಸ್ ನಾಟಕ, ಸಾಹೇಬ್ರನ್ನ ಕಳ್ಳ ಸುಳ್ಳ ಅಂತ ಹೇಳಿದ್ದು ನಂಬರ್ 1. ಎರಡನೇ, ಇಲ್ಲದೇ ಇರೋಂಥ ಆಪಾದನೆಗಳನ್ನ ರಾಜ್ಯ ಸರ್ಕಾರದ ಮೇಲೆ ಮಾಡಿದ್ದು. ಮೂರನೇದು, BPL ಕಾರ್ಡ್ನ ವಿಚಾರದಲ್ಲಿ ದೊಡ್ಡ ಬೋಗಸ್ ನಾಟಕ ಮಾಡಿದ್ದು BJP. Number 3, ವಕ್ಫ್ ವಿಚಾರದಲ್ಲಿ ದೊಡ್ಡ ಬೋಗಸ್ ನಾಟಕ ಮಾಡಿದ್ದು. ಬೋಗಸ್ಗೆ, ಈ ಬೋಗಸ್ ನಾಟಕಕ್ಕೆ ಕರ್ನಾಟಕದ ಮಹಾಜನತೆ ಕೊಟ್ಟಂಥ ತೀರ್ಪು. ಮೊನ್ನೆ ನೀವು ಗೊತ್ತಿರಲಿ, ಅಶೋಕು ಯಾವುದೋ 2-3 ಹಳ್ಳಿಗೆ ನುಗ್ಗಿ ಜನಗಳನ್ನ ಕೂರಿಸ್ಕೊಂಡು ಮಾತಾಡಿಸಿ ಅವ್ರಿಗೆ ಇಲ್ಲದೇ ಇರೋ ಸಲ್ಲದೇ ಇರೋ ಸುಳ್ಳುಗಳೆಲ್ಲ ಹೇಳಿ TVಯವ್ರನ್ನ ಕರ್ಕೊಂಡು ಫೋಟೋದವ್ರು ನಿಲ್ಲಿಸ್ಕೊಂಡು ನಮಗೆ BPL card ಕೊಡಿ, ಗ್ಯಾರಂಟಿ ಬೇಡ ಅಂತ ಹೇಳಿಸಿದ್ದು ರೆಕಾರ್ಡ್ ಬಂದಿದೆ.
ಅದಕ್ಕೆಲ್ಲ ಈಗ ಉತ್ತರ ಕೊಟ್ಟಿದ್ದಾರೆ ಜನತೆ.
ನಾನು ಹೇಳಿದ್ನಲ್ಲ, ರಾಜ್ಯದ ಬೋಗಸ್ ಕಂಪ್ನಿ ಯಾವುದು? BJP ಮತ್ತು JDS ಒಂದು ದೊಡ್ಡ bogus company. Very simple. It is not a national party BJP. ನನಗೆ ಅದ್ರ ಬಗ್ಗೆ ನನಗೆ ನ್ಯಾಷನಲ್ ಪಾರ್ಟಿಗಿರೋ ಮಿನಿಮಮ್ ಗೌರವಗಳು BJPಗಿಲ್ಲ. ಅಂದರೆ ಕರ್ನಾಟಕ ಅಷ್ಟರ ಮಟ್ಟಕ್ಕೆ ಕೆಡಿಸಿದ್ದಾರೆ ಯಾರು? ಯಡಿಯೂರಪ್ಪನ ಮಗ ಮತ್ತು ಅಶೋಕ್. ವೆರಿ ಸಿಂಪಲ್ ಹೇಳ, BJP ಮೂರು ಭಾಗ. ಮೂರು ಭಾಗ ಯಾವುದು ಅಂತಂದರೆ, Vijendra and company one team, ಈ ಯತ್ನಾಳು ಮತ್ತು ಲಿಂಗಾಯತ್ ಸಮಾಜದ ಕೆಲವು ಲೀಡರ್ಗಳು BJPಲಿ ಒನ್ ಟೀಮು, ರಮೇಶ್ ಜಾರಕಿಹೊಳಿ ಅಂದರೆ ಈ ಹಿಂದುಳಿದ ವರ್ಗ ಮತ್ತು ST ಸಮಾಜದ ಒಂದು ಗ್ರೂಪ್. ಇದು ಮೂರು ಗ್ರೂಪ್. ಕಾಂಗ್ರೆಸ್ ಸತ್ಯಮೇವ ಜಯತೆ ಏನಂತ ನಾವು ಮೊನ್ನೆ ಸಮಾವೇಶ ಮಾಡಿದ ಮೈಸೂರಿನಲ್ಲಿ, ಸತ್ಯಮೇವ ಜಯತೆ ಅಂತ ಒಂದು ದೊಡ್ಡದು ಒಂದು 100 ಅಡಿ ಸ್ಟೇಜ್ ಮಾಡಿ ಒಂದು ಬ್ಯಾನರ್ ಹಾಕಿದ್ವಿ. This is the only thing, ಸತ್ಯಮೇವ ಜಯತೆ.
ಈಗ ಚನ್ನಪಟ್ಟಣದಲ್ಲಿ ಸರ್ JDSನವರು ಬಹಳ ಅದನ್ನು ಪ್ರತಿಷ್ಠೆಯಾಗಿ ತಗೊಂಡಿದ್ರು. ಮಂಡ್ಯ ಮೈಸೂರಿಂದೆಲ್ಲ ನಾಯಕರು ಹೋಗಿ ಟೀಮ್ ಮಾಡಿ ಎಲ್ಲರಿಗೂ ಜವಾಬ್ದಾರಿ ಹಂಚಿ ಕ್ಯಾಂಪೇನ್ ಮಾಡಿದರು. ಅದಕ್ಕೆಲ್ಲ ತಾವು ಕೂಡ ಮೈಸೂರಿನಿಂದೆಲ್ಲ ಹೋಗಿ ಪ್ರತಿತಂತ್ರ ಮಾಡಿದ್ರಿ. ಖುದ್ದು ಸಿದ್ದರಾಮಯ್ಯನವರು ಪ್ರಚಾರ ಮಾಡಿದರು, DK Shivakumar ಅವರು ಹೋಗಿದ್ರು. ಅಷ್ಟು ಫೈಟ್ ನಡುವೆ ಸರ್ ಈ ಗೆಲುವು ನಿರೀಕ್ಷೆ ಮಾಡಿದ್ರಾ ಇಷ್ಟು ಅಂತರದಲ್ಲಿ ಗೆಲ್ತೀವಿ ಅಂತ?
ನೀವು ಮೊನ್ನೆ ಮುಖ್ಯಮಂತ್ರಿಗಳ ಹಿಂದೆ ನಾನೇ ನಿಂತಿದ್ದೆ ಏರ್ಪೋರ್ಟಲ್ಲಿ, ನೀವು ಇದ್ರಿ ಅನಿಸುತ್ತೆ. ನಿಮ್ಮಲ್ಲಿ ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು, ಸರ್ ನಾಳೆ ಚುನಾವಣೆ ಏನಾಗತ್ತೆ ಸರ್ ಅದು? 3 ಗೆಲ್ತೀವಿ ಅಂತ. ಸರ್ ಅಂತರ ಹೇಳಿ ಅಂತ ಅಂದರು ಇನ್ನೊಬ್ಬರು ಪತ್ರಕರ್ತರು. ಅಂತರ ಹೇಳೋಕ್ಕೆ ನಾನೇನು ಶಾಸ್ತ್ರದವನೇನಪ್ಪ ಅಂದರು. 3 ಗೆದ್ದಿದ್ದೀವಿ. ಬಟ್ ಒಂದೇನಂತಂದರೆ ಈ ಚನ್ನಪಟ್ಟಣದ ವಿಚಾರ ಇದೆಯಲ್ಲ, ನಾನು ಇವತ್ತು ಹೇಳ್ತೀನಿ ತಿಳ್ಕೊಳ್ಳಿ, ಒಂದು ಸತ್ಯ ಚನ್ನಪಟ್ಟಣದ ವಿಚಾರ ಇದೆಯಲ್ಲ, ನಂಬರ್ 1, ಕುಟುಂಬದ ರಾಜಕಾರಣವನ್ನು ನಿರಂತರವಾಗಿ ನಮ್ಮ ರಾಜ್ಯ ಒಪ್ಕೊಂಡಿಲ್ಲ, ದೇಶನೂ ಒಪ್ಕೊಂಡಿಲ್ಲ. ನಂಬರ್ 2, BJP ಜೊತೆ JDS alliance ಆಯ್ತಲ್ಲ, ಅದು ಕೂಡ ಒಂದು ದೊಡ್ಡ ಮಟ್ಟದ ಫೇಲ್ಯೂರು. ನಂಬರ್ 3 ನೋಡಿ, ವೆರಿ ಸಿಂಪಲ್ ಹೇಳ, ಸಪೋಸ್ JDSನಲ್ಲಿ ಅವ್ರ ಕುಟುಂಬ ಕೊಡ್ದೇ ಯಾರೋ ಸಾಮಾನ್ಯ ಕಾರ್ಯಕರ್ತನ ಹಾಕಿದರೆ ನಮಗೆ ಭಾರಿ ದೊಡ್ಡ ಮಟ್ಟದ ಹಿನ್ನಡೆ ಆಗ್ತಿತ್ತು.
ಅಂದರೆ ಪ್ರತಿಸ್ಪರ್ಧಿ ನಿಖಿಲ್ ಆಗಿದ್ರಿಂದನೇ ಯೋಗೇಶ್ವರ್ ಸುಲಭವಾಗಿ ಗೆದ್ರು ಅಂತನಾ?
ನೋ ನೋ ನೋ, ಜನ ಈ ಇದೇನಿದೆ ಕುಟುಂಬ, ನಾನು, ನನ್ನ ಮಗ, ನನ್ನ ಬಾಮೈದ, ಸೊಸೆ, ನಾದ್ನಿ, ಇದನ್ನ ಒಪ್ಕೋತಾ ಇಲ್ಲ. ಇತ್ತೀಚೆಗೆ ಜನ ಭಾರಿ ಅನಲೈಸ್ ಮಾಡುವಂಥದ್ದು. It is a good development, it is a good development. ದೇವೇಗೌಡರು, I respect his seniority and his personality. ನಾನು ಯಾವಾಗಲೂ ಕೂಡ ಆ ಹಿರಿತನನ ನಾನು ಆ ಹಿರಿತನದ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಭಾರಿ ಜನ ಟಿವಿಲಿ ಚರ್ಚೆಗಳು ಬಂತು, ದೇವೇಗೌಡರು ಫೀಲ್ಡ್ಗಿಳ್ದಾಯಿತು, ದೇವೇಗೌಡರು ಹಳ್ಳಹಳ್ಳಿಗೆ ಹೋಗಾಯಿತು, 1 ಲಕ್ಷ ಅಂತರ ಗೆದ್ದಾಯಿತು ಅಂತ. ಆಮೇಲೆ ಕೆಲವರು ನೀವು ನೋಡಿರ್ಬೇಕು, ಲಾಸ್ಟ್ ವೀಕು ನಿಖಿಲ್ ಕುಮಾರಸ್ವಾಮಿ ಅಂತ ಹಾಕ್ಬಿಟ್ಟು ಮುಂದ್ಗಡೆ ಶಾಸಕರು ಚನ್ನಪಟ್ಟಣ ಅಂತ ಹಾಕ್ಬಿಟ್ಟಿದ್ರು. ಅದರ ಅರ್ಥ ಏನು?
ಅಂದರೆ ಅವ್ರು ನಾವು ಗೆದ್ದಾಯ್ತು ಅನ್ನೋ ಉತ್ಸಾಹದಲ್ಲಿ ಹುಮ್ಮಸ್ಸಲ್ಲಿದ್ದರು, ಅದು ಕೊಡ್ತಾ ಬಿದ್ದಿದೆ ಅಂತನಾ?
ಅದಲ್ಲ, ದೇವೇಗೌಡರು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ನಿಲ್ಲಿಸ್ಬಿಟ್ಟು ಕ್ಯಾಂಪೇನ್ ಮಾಡಿದ್ದೆ, ಅದು ದೇಶ ನೋಡ್ತಿತ್ತು, ಜನ ನೋಡ್ತಿದ್ರು. ಬಟ್ ಮೊಮ್ಮಗನಿಗೋಸ್ಕರ, ಮಗನಿಗೋಸ್ಕರ, ಸೊಸೆಗೋಸ್ಕರ, ನಾದಿನಿಗೋಸ್ಕರ ಏನದು? Not right.
ಅಲ್ಲಿ ಈಗ DK Shivakumar ಮತ್ತು DK Suresh ಅವರ ತಂತ್ರಗಾರಿಕೆ ಯಶಸ್ವಿಯಾಗಿದೆ ಅಂತನಾ?
ಪಕ್ಷದ ತಂತ್ರಗಾರಿಕೆ, ಸಾಮೂಹಿಕ ನಾಯಕತ್ವ, ಕಾಂಗ್ರೆಸ್ಸಿನ ಪಕ್ಷದ ಗೆಲುವು, ಸತ್ಯದ ಗೆಲುವು, ಧರ್ಮದ ಗೆಲುವು. ನೀವು ಮೂಡ ಅಂತ ಇಟ್ಕೊಂಡು ಓಡಿಗೆ ಹೋಗಿದ್ದು, IT ಬಳಸಿದ್ದು, ED ಬಳಸಿದ್ದು, CBI ಬಳಸಿದ್ದು, ವೆರಿ ಸಿಂಪಲ್ಲು. ಜನ ಡಿಸೈಡ್ ಮಾಡಿದ್ದು ಏನು ಅಂತಂದರೆ, ನೀವು ಪ್ರಜಾತಂತ್ರ ವ್ಯವಸ್ಥೆ ಒಳಗಡೆ 135 ಗೆದ್ದಿರುವಂಥ ಕಾಂಗ್ರೆಸ್ಸನ್ನು ನೀವು ಡಿಸ್ಟೆಬಿಲೈಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದು, ಆ ಸರ್ಕಾರವನ್ನು ಕೆಡವಕ್ಕೆ ಪ್ರಯತ್ನ ಪಟ್ಟಿದ್ದು, ಸುಳ್ಳು ಆಪಾದನೆಗಳು ಮಾಡಿದ್ದು ಸರಿ ಇಲ್ಲ ಅಂತ ಜನರ ತೀರ್ಪು.
ಸರ್, ಈಗ ತಾವು ಮಾತಾಡ್ತಾ ಹೇಳಿದ್ರಿ BJP ಮತ್ತು JDS ಮೈತ್ರಿ ಫೇಲ್ಯೂರ್ ಆಗಿದೆ ಅಂತ. ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆಯ ರಿಸಲ್ಟನ್ನೇ ಪಡ್ಕೊಂಡ್ವು, ಅವುಗಳಿಗೆ ಯಶಸ್ವಿ ಕೂಡ ಸಿಕ್ಕಿತ್ತು. ಹೆಂಗೆ ಹೇಳ್ತೀರಿ ಅವೆರಡು ಮೈತ್ರಿ ಫೇಲ್ಯೂರ್ ಆಗಿದೆ ಅಂತ?
ನೀವು ಪಾರ್ಲಿಮೆಂಟ್ ಚುನಾವಣೆ ವಿಚಾರಕ್ಕೂ ವಿಧಾನಸಭಾ ಚುನಾವಣೆಗಳಿಗೂ ಈ ದೇಶದಲ್ಲಿ ಭಾಳಷ್ಟು ಕಾಲದಿಂದ ವ್ಯತ್ಯಾಸಗಳಿದೆ. 56ರಿಂದಲೂ ಕೂಡ ವ್ಯತ್ಯಾಸಗಳಿದೆ. ಅದರಿಂದ ಈ ವಿಚಾರದಲ್ಲಿ ಸಾಧ್ಯನೇ ಇಲ್ಲ, ಈ ವಿಚಾರ ಸಾಧ್ಯನೇ. ವಿಶೇಷ ಏನಂದರೆ, ಕಾಂಗ್ರೆಸ್ ಗ್ಯಾರಂಟಿಯನ್ನು ಭಾರಿ ದೊಡ್ಡ ಮಟ್ಟಕ್ಕೆ ಟೀಕೆ ಮಾಡಿದಂಥವ್ರು, ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಪ್ರಧಾನಮಂತ್ರಿ ಬೇರೆ ಬೇರೆ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲೆಲ್ಲ ಮಾತಾಡಿದಂಥವ್ರು ಏನಕ್ಕೆ ಈಗ ಉತ್ತರ ಕೊಡಲಿ. ನಾನು ಹೇಳೋದೇನು ಗೊತ್ತಾ, ಅಶೋಕ್ ಅವರು, ವಿಜೇಂದ್ರ ಅವರು ಕೂತ್ಕೊಂಡು ನಾಳೆ ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಗೆಲುವು, ಅವ್ರ ಸೋಲ್ಗೆ ಕಾರಣ ಏನು, ನಮ್ಮ ಗೆಲುವಿಗೆ ಕಾರಣಗಳೇನಂತ ಅವ್ರು ಹೇಳಿ.
ಒಟ್ಟಾರೆ ಈ ಮೂರು ಕ್ಷೇತ್ರದ ಗೆಲುವು ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ ಕಾಂಗ್ರೆಸ್ ಪಕ್ಷದ್ದು.
ವೆರಿ ಸಿಂಪಲ್, ಸತ್ಯ ಗೆದ್ದಿದೆ, ಸುಳ್ಳು ಫೇಲ್ಯೂರ್ ಆಗಿದೆ. ಅದಕ್ಕೆ ಜನ, ಕರ್ನಾಟಕ ಜನ ಏನು ಅಂತ ಇವು ಡಿಸೈಡ್ ಆಗಿದೆ.
ಎಸ್, ಇದಿಷ್ಟು ಡಾಕ್ಟರ್ BJ Vijaykumar ಅವರ ಮಾತು. ಒಟ್ಟಾರೆಯಾಗಿ ಸತ್ಯಮೇವ ಜಯತೆ, ಸತ್ಯಕ್ಕೆ ಗೆಲುವಾಗಿದೆ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯನ್ನು ಜನ ಬೆಂಬಲಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ ಕೆಂಡಗಣ್ಣ GB Sargur, Indian TV, Mysuru.